ಅವರು ಸನ್ಮಾನವನ್ನು ಸ್ವೀಕರಿಸುವುದಕ್ಕೆ ಬಂದಿದ್ದಾರೆ, ತುಂಬ ಸಂತೋಷ. ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಗಣೇಶ್ ಶಾಸ್ತ್ರಿಯವರು ಸುಬ್ರಾಯ ಹೆಗಡೆಯವರಿಗೆ ಪುಷ್ಪವನ್ನು ಕೊಡೋದ್ರ ಮೂಲಕ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಯುತ ಎನ್.ಜಿ. ಭಟ್ರು.
ಶ್ರೀಮತಿ ನಾಗವೇಣಿ ಹೆಗಡೆಯವರು ಶ್ರೀಮತಿ ಸುಬ್ರಾಯ್ ಹೆಗಡೆ ಕೆಪ್ಪೆಕೆರೆಯವರಿಗೆ ಪುಷ್ಪವನ್ನು ನೀಡಿ ಗೌರವಿಸ್ತಾ ಇದ್ದಾರೆ.
ಈಗ ವೇದಿಕೆಯಲ್ಲಿ ಕೂತವರ ಕುರಿತಾಗಿ ನಾನು ಹೇಳಿದೆ, ಆದರೆ ಸಭೆಯಲ್ಲಿ ಕೂಡ ಕೆಲವು ಗಣ್ಯರಿದ್ದಾರೆ, ಬಹಳ ದೂರದಿಂದ ಬಂದಿದ್ದಾರೆ. ಅವರು ದೂರದಿಂದ ಬಂದಿದ್ದಾರೆ ಅಂದರೆ ಅಷ್ಟೊಂದು ಬೆಲೆ ಉಂಟು, ಅವರ ಇಲ್ಲಿ ಉಪಸ್ಥಿತಿಗೆ ತುಂಬ ಬೆಲೆ ಉಂಟು. ಅಂಥವರಲ್ಲಿ ಈಗ ನನಗೆ ಕಾಣಿಸಿಕೊಂಡವರ ಕುರಿತಾಗಿ ನಾನು ಕೆಲವು ಹೇಳ್ತೇನೆ, ಕೆಲವು ಬಿಟ್ಟು ಹೋಗಲಿಕ್ಕೂ ಸಾಕು. ಮುಖ್ಯವಾಗಿ ಸಂಜೀವ ಸುವರ್ಣ ಬಂದಿದ್ದಾರೆ, Udupi ಯ ಯಕ್ಷಗಾನ ಕೇಂದ್ರದ ಗುರುಗಳವರು, ಅವರು ಬಂದಿದ್ದಾರೆ. ಹರಿಕೃಷ್ಣ ಹೊಳ್ಳ ಅವರು ಬಹಳ ಯಕ್ಷಗಾನದಲ್ಲಿ ಆಸಕ್ತಿ ಇರುವವರು, ಅವರು ಬ್ರಹ್ಮಾವರದಿಂದ ಬಂದಿದ್ದಾರೆ. ನಂದಳಿಕೆ ಬಾಲಚಂದ್ರರಾವ್ ಅವರು ಮುದ್ದಣನ ಊರಿನವರು, ಅವರು ಮುದ್ದಣ ಪ್ರಕಾಶನ ಅಂತ ಒಂದು ಪ್ರಕಾಶನ ಸಂಸ್ಥೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮಹಾಬಲ ಹೆಗಡೆಯವರ ಮೇಲೆ ಬಹಳ ಅಭಿಮಾನ ಉಳ್ಳವರು, ಅವರು ಬಂದಿದ್ದಾರೆ. ಎಂ.ಆರ್. ಹೆಗಡೆಯವರು ಬಂದಿದ್ದಾರೆ. ಆಮೇಲೆ ನಮ್ಮ ಯಕ್ಷಗಾನದಲ್ಲಿ ಭಾಗವಹಿಸುವುದಕ್ಕಾಗಿ ಶ್ರೀಮತಿ ನಿರ್ಮಲಾ ಹೆಗಡೆ, ಮಯೂರಿ ಉಪಾಧ್ಯಾಯ ಬಂದಿದ್ದಾರೆ. ನಿರ್ಮಲಾ ಹೆಗಡೆಯವರ ಯಜಮಾನರು ಕೂಡ ಬಂದಿದ್ದಾರೆ, ಮಂಜುನಾಥ್ ಹೆಗಡೆ ಗೋಳಿಕೊಪ್ಪ. ಇವರನ್ನೆಲ್ಲ ನಾನು ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಆಮೇಲೆ GS ಹೆಗಡೆಯವರು ಬಂದಿದ್ದಾರೆ Bangalore ಇನಿಂದ. ಇನ್ನು ಕೆಲವರು ಇಲ್ಲಿ ಕಾಣ್ತಾ ಇಲ್ಲ, ತಪ್ಪಿದರೆ ಕ್ಷಮಿಸಬೇಕು ಯಾರ್ದಾದ್ರು ಹೆಸರು ಬಿಟ್ಟು ಹೋದರೆ. ಒಟ್ಟಿನಲ್ಲಿ ನಿಮ್ಮೆಲ್ಲರನ್ನ ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಜಯಶ್ರೀ ಭಟ್ ಬಂದಿದ್ದಾರೆ ಸಿರ್ಸಿಯಿಂದ. ಎಲ್ಲರನ್ನೂ ಸಹ ಶ್ರೀಮತಿ ರಾಜೇಶ್ವರಿ ಹೆಗಡೆಯವರಿದ್ದಾರೆ. ಒಂದು ನೋಡಿ, ನನಗೆ ಯಾವಾಗಲೂ ಬಿಟ್ಟೋಗುವುದು ಇವರದ್ದೇ ಹೆಸರು ಬಿಟ್ಟೋಗುವುದು, ನಮಗೆ ಅದು ಯಾಕಂತ ಗೊತ್ತಿಲ್ಲ. ನಮ್ಮ ಶಿವಾನಂದ ಹೆಗಡೆಯವರು ಈಗ ಯಾವಾಗಲೂ ಬಿಟ್ಟು ಹೋಗ್ತಾರೆ, ನಂಗೆ ಗೊತ್ತುಂಟದು. ಯಾಕಂದರೆ ಅದು ನಮ್ಮ ಮನೆಯವರು ಅಂತ ಆದ ಕೂಡಲೇ ಹಾಗೆ ಆಗೋದು. ಈಗ ನಾನು ಶಿವಾನಂದ ಹೆಗಡೆಯವರು ಕಳೆದ ವರ್ಷ ಒಂದು ಇಲ್ಲಿದ್ದರು, ಯಾವ ವರ್ಷನೂ ಅವರು ಬಹುಶಃ ಇಲ್ಲ, ಈ ವರ್ಷ ಇಲ್ಲ, ದೆಹಲಿಗೆ ಹೋಗಿದ್ದಾರೆ.
ಭಾಳ ದೊಡ್ಡ ಉಪಕಾರ ಮಾಡಿದ್ದಾರೆ ಅವರು. ಈ ಪ್ರತಿ ವರ್ಷ ಕೂಡ ಈ ಹಾಲನ್ನು ನಮಗೆ ಬಿಟ್ಟು ಕೊಡ್ತಾರೆ. ಅವರನ್ನು ಅತ್ಯಂತ ಪ್ರೀತಿಯಿಂದ ನೆನೆಸಿಕೊಳ್ತಾ ಇದ್ದೇನೆ. ಶಿವಾನಂದ ಹೆಗಡೆ ಅವರು ಈಗಿಲ್ಲ, ದಿಲ್ಲಿಯಲ್ಲಿ ಹೋಗಿದ್ದಾರೆ. ಅವರ ಶ್ರೀಮತಿಯವರು ಬಂದಿದ್ದಾರೆ, ಅವರ ಅಮ್ಮ ಬಂದಿದ್ದಾರೆ, ಆಗ ನೋಡಿದ್ದೇನೆ. ಅವರನ್ನೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಗೌರವದಿಂದ ಸ್ವಾಗತಿಸಿ ನಾನು ವಿರಮಿಸ್ತಾ ಇದ್ದೇನೆ.
ಸಭಾ ಕಾರ್ಯಕ್ರಮದ ಮುಖ್ಯ ಪರ್ವ ಸನ್ಮಾನ. ಶ್ರೀ ಸುಬ್ರಾ ಹೆಗಡೆ ಕೆಪ್ಪೆಕೆರೆ ಖ್ಯಾತ ಯಕ್ಷಗಾನ ಭಾಗವತರಿಗೆ ಸನ್ಮಾನ ಕಾರ್ಯಕ್ರಮ. ಹಿರಿಯರಲ್ಲಿ ಹಿರಿಯ ತಾನೆಂದೆನಿಸಿ ಮೆರೆದಿರುವ ಡಾಕ್ಟರ್ ಮಹಾಬಲ ಹೆಗಡೆಯವರ ಸ್ಮರಿಸಲು ಬಂದಿರುವೆವಿಂದು, ಕಿರಿಯರಲ್ಲಿ ಹಿರಿತನದ ಅರಿವ ಒಡ ಮೂಡಿಸುವ ಪರಮ ಆರಾಧನೆಗೆ ನೆರೆದಿರುವೆವಿಂದು. ಶ್ರೀಯುತರ ಬಗ್ಗೆ ಪರಿಚಯಯುಕ್ತ ಸನ್ಮಾನ ಪತ್ರವನ್ನು ವಾಚಿಸಲಿಕ್ಕಿದ್ದಾರೆ ಪ್ರತಿಷ್ಠಾನದ ಸದಸ್ಯರಾದಂಥ ಶ್ರೀಯುತ NG ಭಟ್ರವರು.
ಡಾಕ್ಟರ್ ಕೆರೆಮನೆ ಮಹಾಬಲ ಹೆಗಡೆ ಸ್ಮಾರಕ ರಂಗ ಪ್ರತಿಷ್ಠಾನ, ಕೆರೆಮನೆ, ಅಂಚೆ ಗುಣವಂತೆ, ತಾಲೂಕು ಹೊನ್ನಾವರ, ಉತ್ತರ ಕನ್ನಡ. 6ನೇ ವಾರ್ಷಿಕ ಸಂಸ್ಮರಣೆಯ ಸಂದರ್ಭ ಶ್ರೀ ಸುಬ್ರಾಯ ಹೆಗಡೆ ಕಪ್ಪೆಕೆರೆ ಖ್ಯಾತ ಯಕ್ಷಗಾನ ಭಾಗವತರು ಅವರಿಗೆ ಅರ್ಪಿಸಿದ ಸನ್ಮಾನ ಪತ್ರ. ಉತ್ತರ ಕನ್ನಡದ ಮತ್ತು ಬಡಗುತಿಟ್ಟಿನ ಸುವಿಖ್ಯಾತ ಭಾಗವತರಾಗಿ ಕಲಾ ರಸಿಕರ ಮನದಲ್ಲಿ ನೆಲೆ ನಿಂತ ಶ್ರೀಯುತ್ ಸುಬ್ರಾಯ್ ಭಾಗವತರೇ, ಯಕ್ಷಗಾನದ ಮೇರು ನಟರು, ಸಂಗೀತ ತಜ್ಞರಾದ ಭಾಗವತರು ಆದ ಡಾಕ್ಟರ್ ಕೆರೆಮನೆಯವರಲ್ಲಿ ಭಾಗವತಿಗೆಯನ್ನು ಕಲಿತು ಯಕ್ಷಗಾನದ ಓರ್ವ ಶ್ರೇಷ್ಠ ಭಾಗವತರೆನಿಸಿದ ತಮ್ಮನ್ನು ತಮ್ಮ ಗುರುಗಳಾದ ನಟವರ್ಯ ಮಹಾಬಲ ಹೆಗಡೆಯವರ 6ನೇ ವಾರ್ಷಿಕ ಸಂಸ್ಮರಣೆಯ ಈ ಶುಭ ದಿನದಂದು ಸನ್ಮಾನಿಸಲು ಪ್ರತಿಷ್ಠಾನವು ಅತ್ಯಂತ ಹರ್ಷಪಡುತ್ತದೆ. ಭಾಗವತೋತ್ತಮರೇ, ತಮ್ಮ ಸೋದರ ಮಾವ ಗೋಪಿ ಗಣಪತಿ ಹೆಗಡೆಯವರಿಂದ ಭಾಗವತಿಗೆಯ ಪ್ರಾಥಮಿಕ ಅನುಭವ ಪಡೆದ ತಾವು ತಮ್ಮ 13ನೇ ವಯಸ್ಸಿನಲ್ಲಿ ಮಹಾಬಲ ಹೆಗಡೆಯವರ ಶಿಷ್ಯತ್ವವನ್ನು ಸ್ವೀಕರಿಸಿ ಸಭಾಲಕ್ಷಣದೊಂದಿಗೆ ಪ್ರಸಂಗಗಳ ಹಾಡುಗಾರಿಕೆಯನ್ನು ಕಲಿತಿರಿ. ತಾವು ಮಹಾಬಲ ಹೆಗಡೆಯವರಿಂದ ಮೊದಲು ಕಲಿತ ಪ್ರಸಂಗದ ಪದ ಬಬ್ರುವಾಹನದ ಕಾಳಗದ ಅಹುದೆನ್ನಯ ರಮಣ ಎಂಬುದಾಗಿ ಈಗಲೂ ನೆನಪಿಸಿಕೊಳ್ಳುವ ನೀವು ಮಹಾಬಲರ ಕುರಿತಾಗಿ ಅಪಾರ ಗೌರವವುಳ್ಳವರು ಎನ್ನುವುದನ್ನು ಪ್ರತಿಷ್ಠಾನವು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ನೆನಪಿಸಿಕೊಳ್ಳುತ್ತದೆ. ಗೌರವಾನ್ವಿತರೇ, ಲಯದ ಬಿಗಿ, ತಾಳದ ಗಚ್ಚು, ರಾಗಾದಿಗಳ ಬಳಕೆ, ರಂಗತಂತ್ರ ಬಿಡ್ಗೆಗಳ ವಿಪುಲವಾದ ಸಂಗ್ರಹ ಮುಂತಾದ ಹಲವು ವಿಶೇಷಗಳಿಂದಾಗಿ ತಾವು ಅಗ್ರಪಂಕ್ತಿಯ ಭಾಗವತರಾಗಿ ವಿಜೃಂಭಿಸಿದ್ದೀರಿ ಎನ್ನುವುದನ್ನು ಪ್ರತಿಷ್ಠಾನವು ಹೆಮ್ಮೆಯಿಂದ ಸ್ಮರಿಸಿಕೊಳ್ಳುತ್ತದೆ.
ಆತ್ಮೀಯರೇ, ಇಡಗುಂಜಿ, ಗುಂಡಬಾಳ, ಅಮೃತೇಶ್ವರಿ, ಸಾಲಿಗ್ರಾಮ, ಬಚ್ಚಗಾರು, ಸಿರ್ಸಿ, ಪಂಚಲಿಂಗೇಶ್ವರ ಮುಂತಾದ ವೃತ್ತಿ ಮತ್ತು ಹರಕೆ ಬಯಲಾಟದ ಮೇಳಗಳಲ್ಲಿ ಭಾಗವತರಾಗಿ ಅನುಪಮ ಕಲಾಸೇವೆಯನ್ನು ಸಲ್ಲಿಸಿದವರು ತಾವು. ನಿಮ್ಮ ಗುರುಗಳಾದ ಮಹಾಬಲ ಹೆಗಡೆಯವರು ಕಾಲಮಿತಿ ಪ್ರಯೋಗದ ತಮ್ಮ ಚಿಂತನೆಯನ್ನು ಕಾರ್ಯರೂಪಕ್ಕೆ ತರುವುದಕ್ಕಾಗಿ ಕಮಲಶಿಲೆ ಮೇಳದ ನಿರ್ದೇಶಕ ಮತ್ತು ಪ್ರಮುಖ ಕಲಾವಿದರಾಗಿ ತೊಡಗಿಕೊಂಡಾಗ ಭಾಗವತರಾಗಿ ಅಂತಹ ಪ್ರದರ್ಶನಗಳ ಯಶಸ್ಸಿಗೆ ಕಾರಣರಾದವರು ನೀವು. ತಮ್ಮ ಅನುಪಮ ಕಲಾಸೇವೆ ಮತ್ತು ಶ್ರೇಷ್ಠತೆಗೆ ಅನುಗುಣವಾಗಿ ಶ್ರೀ ನಾರಾಯಣಪ್ಪ ಉಪ್ಪೂರ್ ಪ್ರಶಸ್ತಿ, ಕಾಳಿಂಗ ನಾವುಡ ಪ್ರಶಸ್ತಿ, ಯಕ್ಷ ಸಿಂಚನ ಬೆಂಗಳೂರು ಪ್ರಶಸ್ತಿ, ಹೊರನಾಡು ಅನ್ನಪೂರ್ಣೇಶ್ವರ ಪ್ರಶಸ್ತಿ, ಸ್ವರ್ಣವಲ್ಲಿ ಮಠ ಪ್ರಶಸ್ತಿ ಮತ್ತು 2013-14ರ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿಗಳು ತಮ್ಮ ಮುಡಿಯನ್ನು ಅಲಂಕರಿಸುವುದಕ್ಕಾಗಿ ನಮ್ಮ ಪ್ರತಿಷ್ಠಾನವು ಹೆಮ್ಮೆ ಪಡುತ್ತದೆ. ಸುಜನ ಮಾನಿತರೇ, ತಮ್ಮ 70ರ ಇಳಿವಯಸ್ಸಿನಲ್ಲಿರುವ ನಿಮ್ಮಿಂದ ಇನ್ನಷ್ಟು ಕಲಾಸೇವೆ ನಡೆಯಲಿ, ನಿಮ್ಮ ಶಿಷ್ಯ ಬಳಗ ನಿಮ್ಮನ್ನು ಸದಾ ನೆನಪಿಸುತ್ತಿರಲಿ ಮತ್ತು ಆ ಯಕ್ಷಕಲಾ ಮಾತೆಯು ನಿಮಗೆ ದೀರ್ಘಾಯುಷ್ಯವನ್ನು, ಸುಖ ಸಮೃದ್ಧಿಯನ್ನು ಕರುಣಿಸಲಿ ಎಂದು ಹಾರೈಸುತ್ತಾ ಇಂದಿನ ಸಂಸ್ಮರಣ ಕಾರ್ಯಕ್ರಮದ ಘನ ಅಧ್ಯಕ್ಷರು, ಸಂಶೋಧಕರು, ವಿದ್ವಾಂಸರು ಆದ ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರು ಮತ್ತು ಪ್ರಧಾನ ಅತಿಥಿಗಳಾದ ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಮಣಿಪಾಲ್ ಮತ್ತು ಶ್ರೀಯುತ್ ಲಕ್ಷ್ಮೀನಾರಾಯಣ ಶಾಸ್ತ್ರಿ ನಾಜ್ಗಾರ್ ಬೆಳಗಾವಿ ಇವರ ಸಮ್ಮುಖದಲ್ಲಿ ಈ ಪ್ರತಿಷ್ಠಾನವು ಈ ಸನ್ಮಾನ ಪತ್ರವನ್ನು ತಮಗೆ ಸಮರ್ಪಿಸುತ್ತದೆ. ಡಾಕ್ಟರ್ ಕಬ್ಬಿನಾಲೆ ವಸಂತ ಭಾರದ್ವಾಜರು ಸಭಾಧ್ಯಕ್ಷರು, ಶ್ರೀ Ram Hegde ಕೆರೆಮನೆ ಪ್ರತಿಷ್ಠಾನದ ಗೌರವಾಧ್ಯಕ್ಷರು, ದಿನಾಂಕ 23-10-2015, ಸ್ಥಳ ಗುಣವಂತೆ.
ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದಂಥ ಶ್ರೀ Ram Hegde ಕೆರೆಮನೆಯವರು ಸಭಾಧ್ಯಕ್ಷರು ಹಾಗೂ ಮುಖ್ಯ ಅತಿಥಿಗಳ ಸಮ್ಮುಖದಲ್ಲಿ ಅವರನ್ನು ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ನಮಸ್ಕಾರ.
ಒಂದು ಛಾಯಾಚಿತ್ರಕ್ಕಾಗಿ ದಯಮಾಡಿ ಎಲ್ಲರೂ ನಿಲ್ಲಬೇಕಾಗಿ ಒಂದ್ಸಲ ಛಾಯಾಚಿತ್ರಕ್ಕಾಗಿ. ಎನ್.ಜಿ. ಭಟ್ರು, ಪ್ರತಿಷ್ಠಾನದ ಸದಸ್ಯರು. ಹಳೆಯ ಕೊಳಲಿಗೆ ಹೊಸ ಉಸಿರಾಗಿ, ಹಳೆಯ ಮರಕ್ಕೆ ಹೊಸ ಹಸಿರಾಗಿ ಮೆರೆಯುತ್ತಿರುವಂತಹ ಶ್ರೀ ಸುಬ್ರಾಯ ಹೆಗಡೆಯವರ ಅವರು ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಪ್ರಶಸ್ತಿ ಪುರಸ್ಕೃತ ಶ್ರೀ ಸುಬ್ರಾಯ ಹೆಗಡೆಯವರ ನುಡಿಗಾಗಿ.
ಯಕ್ಷಗಾನದ ಅಧಿದೈವ ನನ್ನ ಕುಲದೈವ ಗಣಪತಿಗೆ ವಂದಿಸಿ ವಾಗ್ದೇವಿಯನ್ನು ಸ್ಮರಿಸುತ್ತಾ ಗುರು ಪರಂಪರೆಯನ್ನು ನೆನೆದು ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ, ಸಭೆಯಲ್ಲಿರುವ ಕಲಾಭಿಮಾನಿಗಳೇ, ಕಲಾವಿದರೇ, ವಿಮರ್ಶಕರೇ, ಪತ್ರಕರ್ತರೇ, ನಾನು ಬಂದು ನಿಂತದ್ದು ಹೌದು, ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಗೆ ನೋಡಿದರೆ ಮಾತಿಗಾಗಿಯೇ ವೇದಿಕೆಯಲ್ಲಿ ಕುಳಿತವರಿದ್ದಾರೆ. ಹಾಗಾಗಿ ನನ್ನ ಮಾತು ಹೆಚ್ಚು ಬೇಡ ಅಂತ ನನ್ನ ಭಾವನೆ. ಇದೊಂದು ನನ್ನ ಪಾಲಿಗೆ ಬದುಕಿನಲ್ಲಿ ನೆನಪಿಟ್ಟುಕೊಳ್ಳುವಂಥ ಒಂದು ಸಂದರ್ಭ ಅನ್ನಿಸ್ತದೆ. ನನ್ನ 13ನೇ ವಯಸ್ಸಿನಲ್ಲಿ ಗುಂಡಿಬೈಲ್ ದತ್ತು ಭಟ್ರ ಮನೆಯಲ್ಲಿ ನನ್ನ ಮಾವ ಗಣಪತಿ ಹೆಗಡೆ, ನೀನು ಭಾಗವತಿಕೆಯನ್ನು ಕಲಿಬೇಕೋ ಬೇಡವಂತ ನಿರ್ಣಯ ಮಾಡುವಂತ ಕರ್ಕೊಂಡು ಹೋದರು. ಅಲ್ಲಿ ಮೂಡ್ಕಣಿ ನಾರಾಯಣ ಹೆಗಡೆಯವರಿಗೆ ಸನ್ಮಾನ ಇತ್ತು. ಶಿವರಾಮ ಹೆಗಡೆಯವರ ಹಾಗೂ ಗುರುಗಳಾದ ಮಹಾಬಲ ಹೆಗಡೆಯವರು, ಗಜಾನನ ಹೆಗಡೆಯವರು ಇವರೆಲ್ಲ ಸೇರಿ ಆ ದಿವಸ ಬೆಳತನಕ ಯಕ್ಷಗಾನ ಆಯಿತು. ಬೆಳಗ್ಗೆ ದತ್ತು ಭಟ್ರ ಮನೆಯಲ್ಲಿ ನನ್ನ ಕರೆದು ಕೂರಿಸ್ಕೊಂಡ್ರು. ತಮ್ಮ ನೀ ಭಾಗವತಿಗೆ ಕಲಿತೇನೋ ಅಂತ ಕೇಳಿದ್ರು ಮೂಡ್ಕಣಿ ನಾರಾಯಣಜ್ಜ.
ಆಗ ನನಗೊಂದೆರಡು ಪ್ರಸಂಗ ಬಾಯಿ ಹಾರ್ಟ್ ಆಗಲೇ ಆಗಿತ್ತು. ಹೌದು ಅಜ್ಜ, ಕಲಿಬೇಕು ಅಂತ ಆಸೆ ಅಂದೆ. ಎಷ್ಟು ಪ್ರಸಂಗ ಬಾಯಿಗೆ ಬರ್ತದೆ ಅಂತ ಕೇಳಿದರು. 2 ಪ್ರಸಂಗ ಬರ್ತದೆ ಅಂದೆ. ಕಲೀಲಿಕ್ಕೆ ಅಷ್ಟು ಸಾಕಾಗೋದಿಲ್ಲ ಅಂದರು. ಕನಿಷ್ಠ ನೀನು ಒಂದು 5 ಪ್ರಸಂಗವನ್ನು ಬಾಯಿ ಹಾರ್ಟ್ ಮಾಡಲಿಕ್ಕೆ ಆಗ್ತದೆ ನಿನ್ನ ಹತ್ರ ಕೇಳಿದ್ರು. ನನಗೆ ಎಲ್ಲಿಲ್ಲದ ತುಮುಲ ಯಕ್ಷಗಾನ ಬಿಟ್ಟರೆ ಬೇರೆ ಗುಂಗಿಲ್ಲ ನನಗೆ. ಖಂಡಿತ ನಾನು ಬಾಯಿ ಹಾರ್ಟ್ ಮಾಡ್ತೇನೆ ಅಂದರು. ಆ ಶಿವರಾಮೇಡಿಯವರನ್ನು ಕರೆದೇ ಇದ್ರು. ಶಿವರಾಮ, ಈ ತಮ್ಮನ ಕರ್ಕೊಂಡು ಹೋಗು ಮಹಾಬಲೇಡೆ ಹತ್ರ ಹೇಳ್ಕೊಡ್ಲಿಕ್ಕೆ ಹೇಳು ಅಂತೇಳಿದರು. ಆವತ್ತು ರುಕ್ಮಾಂಗದ ಚರಿತ್ರೆಯ ಪದ್ಯವನ್ನು ಅವ್ರ ಮುಂದೆ ಹಾಡಿದ್ದೆ ನಾನು. ನನ್ನ ಸೋದರ ಮಾವನಿಂದ ಕಲಿತ ರೀತಿಯಲ್ಲಿ ಹೇಳಿದೆ. ಆಮೇಲೆ ಶಿವರಾಮ ಹೆಗಡೆಯವರ ಮುಖಾಂತರ ಮಹಾಬಲ ಹೆಗಡೆಯವರಲ್ಲಿ 10-12 ವರ್ಷ ಅಭ್ಯಾಸ ಮಾಡಿದೆ. ಆಗಿನ ಕಾಲ ಹೇಗಿತ್ತು ಅಂದರೆ, ನನಗೆ ಮನೆಯಿಂದ ಇಲ್ಲಿಗೆ ಗಾಡಿ ಅಥವಾ ವಾಹನದ ಮುಖಾಂತರ ಬರುವಷ್ಟು ಅನುಕೂಲ ಇಲ್ಲ. ಹಾಗಾಗಿ 14 ಕಿಲೋಮೀಟರ್ ನಡ್ಕೊಂಡು ಬರ್ತಿದ್ದೆ. 14 ಕಿಲೋಮೀಟರ್ ನಡ್ಕೊಂಡು ಬರ್ಲಿಕ್ಕೆ ಸಾಧಾರಣ 8 ಅಣೆ ಬೇಕಿತ್ತು. ಆಗ ಒಂದು ತಾಳ ಮೊದಲಲ್ಲಿ ಅಥವಾ ಆಟದಲ್ಲಿ ಪದ್ಯ ಹೇಳಿದರೆ, ಬೆಳತನಕ ಪದ್ಯ ಹೇಳಿದರೆ 1.5ರಿಂದ 2.5 ತನಕ ಕೊಡ್ತಿದ್ರು. 2.5 ರೂಪಾಯಿ ಕೊಟ್ಟರು ಅಂದರೆ ಆ ದಿವಸ ನನ್ನನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಆಗಿತ್ತು. ಯಾಕೆಂದರೆ 5,000 ಬಂದು ಹೋಗ್ಲಿಕ್ಕೆ ಆಗ್ತಿತ್ತು ಗುಣವಂತೆ. ಈ ಒಂದು ಸ್ಥಿತಿಯಲ್ಲಿ ನಾನು ಬೆಳೆದವ. ಉಳಿದ ದಿನಗಳಲ್ಲಿ ನಾನು, ಈಗ ಅವರಿಲ್ಲ, ದಿವಂಗತ ಮಾಳ್ಕೋಡ್ ದತ್ ಭಟ್ರು ಅಂತ ಅವರು ಮೊದಲೇ ಬರ್ತಿದ್ರು, ಹಾಗೂ ನನ್ನ ಆತ್ಮೀಯ ದಿವಂಗತ ಕಾಳಿಂಗನವರು, ನಾವು ಕುಟ್ಟು ಯಾಜಿಯವ್ರ ಮೇಲೆ ಆಗ ಅವ್ರ ಒಟ್ಟು ಕುಟುಂಬ ಇತ್ತು. ಸಾಧಾರಣ 15 ದಿವಸಕ್ಕೆ 8 ದಿವಸಕ್ಕೆ ಅವ್ರ ಮನೆ ಹೋಗಿ 2-3 ದಿವಸ ಇರ್ತಿತ್ತು. ಅವರು ತೀರಾ ಬಡವರಾಗ. ಅಲ್ಲಿ ನಾವು ಕೃಷ್ಣಾರ್ಜುನರ ಕಾಲದ ಪದ್ಯ ಹೇಳ್ತಿದ್ರು, ನಾನು ರುಕ್ಮಾಂಗ ಚರಿತ್ರೆ ಪದ್ಯ ಹೇಳ್ತಿದ್ದೆ. ಆ ಕೃಷ್ಣಾರ್ಜುನರು ಮಾತ್ರ ಮೊದಲೇ ಚಂಡೆ ಆರಂಭ. ನಾವೆಲ್ಲ ಒಂದು ಕಲಿಯುವ ಸಟ್ಟು. ಗಣಪತಿ ಹಾಸ್ಯಗಾರ ಅಂತ ಪ್ರಸಿದ್ಧ, ಹೇಳ್ಕೊಡ್ಲಿಕ್ಕೆ ಅವರಂಥ ಒಂದು ಹಾಸ್ಯಗಾರನ್ನೇ ನಾನು ನೋಡಲಿಲ್ಲ. ಕತೆ ಪರಿಚಯ ಮಾಡಲಿಕ್ಕೆ, ಪಾತ್ರಧಾರಿಗೆ ಹೀಗೆ ಮಾಡಬೇಕು ಅಂತ ಹೇಳಲಿಕ್ಕೆ, ಪದ್ಯಗಳನ್ನು ಹೀಗೆ ಹೇಳಬೇಕು ಅಂತ ಹೇಳಿ ಎಲ್ಲ ಅನುಭವ ಚೆನ್ನಾಗಿತ್ತು. ಅವರು ನಮ್ಮ ಲೋಪದೋಷಗಳನ್ನು ಹೇಳ್ಕೊಡ್ತಿದ್ರು ಮಾವಿನಕೆರೆ ಗಣಪತಿಯಾಗಿ. ಹೀಗೆ ಆಮೇಲೆ ಅಲ್ಲಿ ನಂತರ ಕಿನ್ನಿ ನಾರಾಯಣ ಹೆಗಡೆ ಮನೆಗೆ ಹೋಗಿ ಒಂದು ದಿವಸ 2 ದಿವಸ ಉಳಿಯೋದು, ಮಹಾಬಲೇಗೌಡರು ಹೇಳ್ಕೊಟ್ಟ ಪದ್ಯವನ್ನು ಅಲ್ಲಿ ಹೋಗಿ ಪ್ರಾಕ್ಟೀಸ್ ಮಾಡೋದು. ಈ ರೀತಿಯಾಗಿ ನಾನು ಕಲ್ತವ.
ಅದರಲ್ಲಿ ದಾಖಲಿಸಿದ ಹಾಗೆ ನಾನು ಆರಂಭ ಮಾಡಿದ್ದು ಮಹಾಬಲ ಹೆಗಡೆಯವರ ಮಲ್ಲಿ ಔದಯನ್ನೇ ರಮಣ. ಇದು ನನಗೆ ಮಹಾಬಲ ಹೆಗಡೆಯವರು ಒಂದೇ ದಿವಸ ಹೇಳ್ಕೊಟ್ಟದ್ದು. ಆಮೇಲೆ ನನಗೆ ಹೇಳ್ಕೊಟ್ಟದ್ದು ಮಹಾಬಲ ಹೆಗಡೆಯವರ ಹಿರಿ ಮಗಳು. ನನಗೆ ಒಂದೊಂದು ಮುಜುಗರ ಆಗ್ತಿತ್ತು, ಅವ್ರ ಮುಂದೆ ನಾನು ಇಷ್ಟು ದೊಡ್ಡವಾಗಿದ್ದೇನೆ, ಅವ್ರ ಹತ್ರ ಕೂತ್ಕೊಂಡು ತಪ್ಪು ತಪ್ಪು ಹೇಳ್ತಿದ್ದೆ. ಏನು ಮಾಡಿದ್ರು ರಾಗ ಸಂಯೋಜನೆ ಸರಿ ಆಗೋದಿಲ್ಲ ಆಗಿತ್ತು, ಸರಿ ಆಗಲಿಲ್ಲ ಸರಿ ಆಗಲಿಲ್ಲ ಅಂತ ಹೇಳ್ತಿದ್ರು. ಆದರೂ ಅದನ್ನೆಲ್ಲ ಬದಿಗುತ್ತು ಹೇಗೋ ಮಾಡಿ ಅಂತೂ 7-8 ವರ್ಷ ಕಲಿತು ಮೇನಗಂಟೆ ನಾರಾಯಣ ಭಟ್ರ ಮೇಳದಲ್ಲಿ ಸಂಗೀತಗಾರನಾಗಿ ಸೇರ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ನಂತರ ಗುಂಡಬಾಳದಲ್ಲಿ ಮರಳೆ ಸತ್ಯ ಹೆಗಡೆಯವರು, ಈಗ 93 ವರ್ಷ ಅವರಿಗೆ, ಅವ್ರ ಮೇಳದಲ್ಲಿ ಒಂದು 12.5 ರೂಪಾಯಿ ಸಂಬಳದಿಂದ 1.25 ಲಕ್ಷದಿಂದ ಬೆಳತನಕ ಅಲ್ಲಿ ಸೇರಿಕೊಂಡೆ. ಆಮೇಲೆ ಸಂತೆಗುಳಿ ನಾರಾಯಣ ಭಟ್ರ ಮೇಳದಲ್ಲಿ ಮತ್ತೆ ಸಂಗೀತಗಾರನಾದೆ. ಆ ನಂತರ ಉಪ್ಪೂರೊಟ್ಟಿಗೆ 7 ವರ್ಷ ಅಮೃತೇಶ್ವರಿ ಮೇಳದಲ್ಲಿ ಒಡನಾಡಿದೆ. ಶಂಬಣ್ಣನ ಮೇಳದಲ್ಲಿ 10 ವರ್ಷಗಳ ಕಾಲ ನೆಬ್ಬೂರೊಟ್ಟಿಗೆ ಸರ್ವಿಸ್ ಮಾಡಿದೆ. ಆಮೇಲೆ ಕಮಲಶಿಲೆ ಕಾಲಮಿತಿ ಪ್ರದರ್ಶನ ಅಡಿಗರು ಮೇಳ ಮಾಡಿದರು, ಅದರಲ್ಲಿ 1 ವರ್ಷ ಕೆಲಸ ಮಾಡಿದೆ. ಆಮೇಲೆ ಉಳಿದ ಮೇಳ ಎಲ್ಲ ಮೇಳಗಳಲ್ಲೂ ಸಾಧಾರಣವಾಗಿ ಕೆಲಸ ಮಾಡಿದೆ. ಆದರೆ ಆಗಿನದಕ್ಕೂ ಈಗಿನದಕ್ಕೂ ಅಭ್ಯಂತರ ನನಗನ್ನಿಸ್ತು. ಆಗ ಒಂದೇ ಪ್ರಸಂಗವನ್ನು ನಾವು 100 ದಿವಸ ಮಾಡಿದರೂ ಪ್ರತಿ ದಿವಸ ಬೆಳಿಗ್ಗೆ ಟೆಂಪೋ ಹತ್ತಿದ ಕೂಡಲೇ ಜಗಳನೆ. ಶಿವರಾಮ ಹೆಗಡೆಯವರು ಬರುವುದಿಲ್ಲಾಗಿತ್ತು, ಅವ್ರು ಪ್ರತ್ಯೇಕ ಹೆಚ್ಚಾಗಿರ್ತಿದ್ರು. ಶಂಬಣ್ಣ, ಗಜಾನನ, ಮಹಾಬಲ ಹೆಗಡೆಯವರು, ಹೀಗೆ ಎಲ್ಲ ಪಾತ್ರಧಾರಿಗಳು ಬೆಳಿಗ್ಗೆ ಟೆಂಪೋದಲ್ಲಿ ಜಗಳ. ನಿನ್ನೆ ಈ ಶಬ್ದವನ್ನು ಬಳಸಬಾರ್ದು, ಈ ಸಾಹಿತ್ಯ ಇಂಥದ್ದು ಬಳಸಬಾರ್ದು, ಈ ಪಾತ್ರ ಚಿತ್ರಣ ಹೀಗಾಗಬಾರ್ದು, ಈ ಪಾತ್ರಕ್ಕಿಂತ ವಾಕ್ಯಗಳನ್ನು ಬಳಸಬಾರ್ದು, ಸಂಭಾಷಣೆ ಇಷ್ಟು ಶಿಥಿಲವಾಗಬಾರ್ದು, ಹೀಗೆ ಪದ್ಯಗಳನ್ನು ನಿನ್ನೆ ಹೇಳಿದ ರೀತಿಯಲ್ಲಿ ಇವತ್ತು ಯಾಕೆ ಹೇಳಲಿಲ್ಲ, ಪದ್ಯದ ವೇಗ ಯಾಕೆ ಹೀಗಾಯಿತು, ಪ್ರತಿ ದಿವಸ ನಾವು ವಿಮರ್ಶೆ ಬಯಸ್ಕೊಳ್ಳೋದು ಜಗಳ ಇತ್ತು. ಅದು ಈಗ ಆ ಸಂದರ್ಭವೇ ಬರುವುದಿಲ್ಲ. ಇದು ಭಾಳ ಆಶ್ಚರ್ಯ ಸಂಗತಿ. ಯಾವ ಪ್ರಸಂಗ ಆದರೂ ಅಡ್ಡಿಲ್ಲ, ಅಷ್ಟೊತ್ತಿಗೆ ಚೌಕರ ಮನೆಗೆ ಬರ್ತಾರೆ, ಇನ್ನೂ ಬರಲಿಲ್ಲ ಬರಲಿಲ್ಲ ಅಂತ ಕಾಯ್ತಿರ್ಬೇಕು. ಅಂತೂ ಬಣ್ಣದಲ್ಲೇ ಬಂದರು ಬಂದರು. ಆಮೇಲೆ ಹೇಗೋ ವೇಷ ಕೊಟ್ಕೊಂಡು ರಂಗಕ್ಕೆ ಬರ್ತಾರೆ. ಕತೆಗೆ ಸಂಬಂಧಪಟ್ಟ ಮಾತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಪದ್ಯದ ಅರ್ಥ ಅಂತ ಖಂಡಿತ ನಾನಂತೂ ಹೇಳ್ತಾರೆ ಅಂತ ಭರವಸೆ ಪಡೋದಿಲ್ಲ. ಒಟ್ಟು ಆದಷ್ಟು ಬೇಗ ಮುಗಿಸ್ಕೊಂಡು ಮತ್ತೊಂದು ಕಡೆ ಹೋಗಬೇಕು. ಈಗ ಕಲಾವಿದನ ಒಂದು ಇದು ಪರ್ವಕಾಲ ಅಂತ ಹೇಳಬೇಕು ಅನ್ನೋ ಸುವರ್ಣ ಕಾಲ. ಯಾಕೆಂದರೆ ನಮಗೆ 100 ರೂಪಾಯಿ ಸಂಬಳ ಇಲ್ಲಾಗಿತ್ತಾಗ, ಈಗ ಹಾಗಲ್ಲ, 5,000 8,000 ಒಂದು ಕಲಾವಿದನಿಗೆ.
ದುಡಿಮೆ ಇದೆ, ಅಭ್ಯಾಸ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ತಿಳಿದವರು ಇದ್ದಾರೆ, ಅವರು ಆಮೇಲೆ ಆ ಕುರಿತಾಗಿ ಹೇಳ್ಬೋದು. ಈ ಸ್ವಲ್ಪ ದಿನದಿಂದ ನಾವು ಒಟ್ಟಾಗಿ ಶಿಬಿರವನ್ನು ನಡೆಸಿದ್ದೇವೆ. ಹೀಗಾಗಿ ಅವರು ನಿರ್ದಾಕ್ಷಿಣ್ಯವಾಗಿ ಹೇಳುವ ಸ್ವಭಾವ ಅವರು ಹೇಳ್ಬೋದು. ನನಗೆ ಇವತ್ತೊಂದು ಸಮಾಧಾನ, ದಿವಂಗತ ರಾಷ್ಟ್ರ ಪ್ರಶಸ್ತಿ ವಿಜಯ ಶಿವರಾಮ ಹೆಗಡೆಯವರ ಮುಖಾಂತರ ಮಹಾಬಲ ಹೆಗಡೆಯವರನ್ನು ಗುರುವಾಗಿ ಪಡೆದೆ. 50 ವರ್ಷಗಳ ಕಾಲ ನಿರಂತರ ಈ ಉದ್ಯೋಗವನ್ನು ಮಾಡಿದೆ. ಈ ಹಿಂದೆ ಇದೇ ರಂಗದಲ್ಲಿ ಕೆರೆಮನೆ ಶಂಭು ಹೆಗಡೆ ನಾಟೋತ್ಸವ ಇದರಲ್ಲೊಂದು ಸನ್ಮಾನ ದೊರೆತಿದೆ. ಆಮೇಲೆ ಒಂದು ವರ್ಷದ ಹಿಂದೆ ಬೆಂಗಳೂರು ಸಪ್ತಕ ಇವರು ನನ್ನನ್ನು ಇಲ್ಲಿ ಗೌರವಿಸಿದರು. ಆದರೆ ಇವತ್ತು ಶಿವರಾಮ ಹೆಗಡೆಯವರ ಸನ್ನಿಧಿಯಲ್ಲಿ ಗುರುಗಳಿಂದ ಇದೊಂದು ನನಗೆ ಆಶೀರ್ವಾದ, ಶುಭ ಹಾರೈಕೆ ನಾನು ಭಾವಿಸಿಕೊಳ್ತೇನೆ. ಇವತ್ತು ಒಂದು ಸನ್ಮಾನ ನಡೆದಿದೆ. ಇದು ಖಂಡಿತವಾಗಿ ಇದು ಸನ್ಮಾನ ಅಲ್ಲ, ಇದು ಗುರುಗಳಿಂದ ನನಗೆ ಸಿಕ್ಕಿದ ಆಶೀರ್ವಾದಂತೆ ನಾನು ಭಾವಿಸ್ತೇನೆ. ಒಂದು ಮಾತು ಸತ್ಯ, ಯಾವುದೇ ಪ್ರಸಂಗ, ಯಾವುದೇ ಪಾತ್ರ, ಯಾವುದೇ ಸನ್ನಿವೇಶದಲ್ಲಿ ನಾನು ರಂಗದಲ್ಲಿದ್ದಾಗ ಖಂಡಿತ ಮಹಾಬಲ ಹೆಗಡೆಯವರು ಹಿಂತಿರುಗಿ ನೋಡಿದ ದಾಖಲೆ ಇಲ್ಲ. ಇದು 100ಕ್ಕೆ 100 ಸತ್ಯ ಮಾತು. ಅವರು ಸ್ವಭಾವತಃ ಮುಗ್ಧರು, ನಾನು ನೋಡಿದ ಹಾಗೆ ನಿಷ್ಕಪಟಿ. ಯಾವುದೇ ಮನಸ್ಸಿಗೆ ಕಂಡ ಲೋಪದೋಷಗಳನ್ನು ಅಂತರಂಗದಲ್ಲಿ ಹುದುಗಿ ನೋಯುವ ಸ್ವಭಾವದವರಲ್ಲ. ನಮಗೆ ಸಂತೋಷ ಆಗ್ತದೆಯೋ ನೋವಾಗ್ತದೆಯೋ ಅವರಿಗೆ ಅದು ಸಂಬಂಧ ಇಲ್ಲ. ಇದು ತಪ್ಪು ಅಂತಾದರೆ ತಪ್ಪೆ, ಅದನ್ನು ನೇರವಾಗಿ ಹೇಳುವ ಸ್ವಭಾವ. ಆ ಮಟ್ಟಿಗೆ ನನಗೆ ಅವರ ನಮ್ಮ ರಾಮ ಹೆಗಡೆಯವರಲ್ಲೂ ಇದೆ ಅಂತ ಕಾಣುತ್ತೆ. ನನಗೆ ಖಂಡಿತ ಈ ವರ್ಷ ಬೇಡ, ಯಾರಾದರೂ ತಿಳಿದವರಿಗೆ ಕೊಡಿ ಅಂತ ಕೇಳಿದಾಗ ನೀನು ಸುಮ್ಮನೆ ಬಾಯಿ ಮುಚ್ಕೊಳ್ತೀಯ ಮತ್ತು ನಾನು ಬಾಯಿ ಬಿಡಬೇಕು ಅಂತ ಕೇಳಿದೆ ಪುಣ್ಯಾತ್ಮ. ಆಮೇಲೆ ನಾನು ಸುಮ್ಮನೆ ಇದ್ದೆ. ಯಾಕೆಂದರೆ ನಿರ್ದಾಕ್ಷಿಣ್ಯವಾಗಿ ನಾವು ಭಾರಿ ಸಲಿಗೆ ಇದೆ, ನಿರ್ದಾಕ್ಷಿಣ್ಯ ಏನನ್ನೂ ಹೇಳಬಲ್ಲ ಸಾಮರ್ಥ್ಯ ಇದೆ. ಹಾಗಾಗಿ ನಾನು ಸುಮ್ಮನೆ ಬಾಯಿ ಮುಚ್ಕೊಂಡು ಆಯಿತು ಮಾರಾಯ ಬರ್ತೇನೆ ಅಂತ ಹೇಳಿದೆ. ಈ ಸನ್ಮಾನ ಒಂದು ಕಲಾವಿದನಿಗೆ ದೊರೆಯಬೇಕಾದ್ರೆ ನಿರಂತರವಾಗಿ ಮೇಳದಲ್ಲಿ ದುಡಿಯುವ ಒಬ್ಬ ವ್ಯಕ್ತಿಗೆ ಅವನ ಸತಿ ಅಥವಾ ಪತ್ನಿ ಅವರ ಸಹಕಾರ ತುಂಬ ಇರಬೇಕಾಗ್ತದೆ. ಆ ಮಟ್ಟಿಗೆ ನಾನು ಪುಣ್ಯವಂತ ಹೇಳ್ಕೊಳ್ಬೇಕು. ನಾನು ಯಾವುದೇ ಆಟಕ್ಕೆ ಹೋಗಲಿ, ಎಲ್ಲೇ ತಾಳಮದ್ದಲೆಗೆ ಹೋಗಲಿ, ಎಷ್ಟೇ ಹಣ ತರಲಿ, ಎಷ್ಟು ದಿವಸಕ್ಕೆ ಬರಲಿ, ನೀವು ಯಾಕೆ ಹೀಗೆ ಮಾಡಿದ್ರಿ, ಎಷ್ಟು ದುಡ್ಡು ತಂದ್ರಿ, ಯಾಕೆಂದರೆ ನನ್ನನ್ನು ಹಣದಿಂದ ಅಳೆದವಳಲ್ಲ. ಯಾವ ಕಲಾವಿದನಿಗೆ ಸತಿ ಹಣದಿಂದ ತನ್ನ ಗಂಡನನ್ನು ಅಳಿಲಿಕ್ಕೆ ಆರಂಭ ಮಾಡಿದ ಅಲ್ಲಿ ಕಲಾವಿದನ ಭವಿಷ್ಯ ಮುಗೀತದೆ ಅಂತ ನನ್ನ ಅನಿಸಿಕೆ. ತನ್ನ ಗಂಡ ಜನಪ್ರಿಯತೆ ಗಳಿಸಲಿ, ಆರೋಗ್ಯದಲ್ಲಿ ಚೆನ್ನಾಗಿರಲಿ ಅಂತ ಹಾರೈಸುವುದರೊಂದಿಗೆ ನನ್ನನ್ನು ಚೆನ್ನಾಗಿ ಚೆನ್ನಾಗಿ ನೋಡಿಕೊಂಡಿದ್ದಾಳೆ. ಹಾಗಾಗಿ ಇವತ್ತು ನನ್ನೊಟ್ಟಿಗೆ ಅವಳಿಗೂ ನಿಮ್ಮ ಮುಂದೆ ವೇದಿಕೆಯಲ್ಲಿ ಗೌರವ ಸಂದಿದೆ ಅಂತ ಭಾವಿಸ್ತೇನೆ. ನಾನು ಮತ್ತೇನನ್ನು ಹೇಳಲಿಕ್ಕೆ ನನಗೆ ಕಾಣೋದಿಲ್ಲ, ಆದರೂ ಹೇಳದೆ ಇರಲಿಕ್ಕೆ ಹೇಳಬೇಕು ಅನ್ನಿಸ್ತದೆ. ಹೇಳ್ಬೋದಾ ಟೈಮ್? ನಮ್ಮ ಕಾಲದಲ್ಲಿ ಯಕ್ಷಗಾನ ಹೇಗಿತ್ತು ಅಂದರೆ, ಹಿಮ್ಮೇಳದವರು ಮುಮ್ಮೇಳದವರನ್ನು ಆಳ್ತಿದ್ರು. ಇಲ್ಲಿ ಕೆಲವು ಪ್ರೇಕ್ಷಕರಿಗಾದರೂ ಗೊತ್ತು, ಮುಮ್ಮೇಳದವರು ಪ್ರೇಕ್ಷಕರನ್ನು ತಮ್ಮೊಟ್ಟಿಗೆ ಎಳ್ಕೊಳ್ತಿದ್ರು, ಆಳ್ತಿದ್ರು. ಯಕ್ಷಗಾನ ಶಿಕ್ಷಕರಿದ್ದಾರೆ, ಅವ್ರಿಗೆ ಗೊತ್ತದು. ಈಗ ಏನಾಗಿದೆ ಅಂದರೆ, ಮುಮ್ಮೇಳದವರು ಹಿಮ್ಮೇಳದವರನ್ನು ಆಳ್ತಾರೆ, ಪ್ರೇಕ್ಷಕರು ಕಲಾವಿದರನ್ನು ಆಳ್ತಾರೆ, ಇಷ್ಟೇ ವ್ಯತ್ಯಾಸ. ಯಾವತ್ತು ಕಲಾವಿದ ಯಾವುದೇ ಪಾತ್ರ ಆಗಲಿ, ಯಾವುದೇ ಪ್ರಸಂಗದಲ್ಲಿ ಕಲಾವಿದರು ಏನನ್ನು ಕೇಳ್ತಾರೋ ಆ ದಿವಸ ಅದನ್ನು ಕೊಡುವ ಒಂದು ಸಂಧಾನಕ್ಕೆ ಸಮ್ಮತಿಗೆ ಅವನು ಒಳಪಟ್ಟು ರಂಗದಲ್ಲಿ ಕೆಲಸ ಮಾಡ್ತಾನೆ ಅಂತ ಆದರೆ ಅಂದಿಗೆ ಆ ದಿವಸದ ಕಲಾವಿದನ ಭವಿಷ್ಯ ಮುಗಿದಾಗೆ, ಕಲೆಗೆ ನಾವು ಅಪಚಾರ ಮಾಡಿದಾಗೆ. ಇದು ನನ್ನ ಅನಿಸಿಕೆ. ಸರಿಯೋ ತಪ್ಪೋ ಕಲಾವಿದನಿಗೆ ಸಂಬಂಧ ಇಲ್ಲ. ಹಿಮ್ಮೇಳದವರ ಹಿಡಿತದಲ್ಲೇ ಅವನು ಕೆಲಸ ಮಾಡಿದರೆ ಪಾತ್ರಧಾರಿ ತಾನು ಯಾವ ಪಾತ್ರ ಮಾಡಿದ್ದೇನೆ, ಇದಕ್ಕೆ ಎಷ್ಟು ಅಭಿನಯ ಮಾಡಬೇಕು, ಏನು ಮಾತಾಡಬೇಕು, ಏನು ಮಾತಾಡಿದರೆ ಈ ಪಾತ್ರಕ್ಕೆ ಸೂಕ್ತ, ಇದನ್ನು ತಿಳಿದು ಕಲಾವಿದರು ಹಿಮ್ಮೇಳದವರು ನಡ್ಕೊಂಡ್ರೆ ಖಂಡಿತವಾಗಿ ಪ್ರೇಕ್ಷಕರು ತಮ್ಮ ಬಯಕೆಗಳನ್ನು ಬೇಡಿಕೊಳ್ಳುವುದನ್ನು ಬಿಡ್ತಾರೆ. ಒಂದೇ ಪ್ರಸಂಗವನ್ನು ಹತ್ತಾದರೂ ನೋಡ್ತಾರೆ. ಇದು ನಮ್ಮ ಬದುಕಿನ ಅನುಭವ. ಒಂದೊಂದು ಕಡೆಗೆ ಒಂದೊಂದು ಸೀಸನಲ್ಲಿ ನಾವು 2-3 ಪ್ರಸಂಗ ಮಾಡ್ತಿದ್ವಿ. ಒತ್ತಾಯ ಟಿಕೆಟ್ ಇಲ್ಲ, 9 ಗಂಟೆಗೆ ಟೇಟ್ ಫುಲ್, ಟಿಕೆಟ್ ಸಿಗೋದಿಲ್ಲ ಆಗಿತ್ತು, ಟೆಂಟನ್ನು ಬಿಚ್ಚಬೇಕಿತ್ತು. ಇದನ್ನು ನಾವು ನೋಡಿದ್ದು. ಈಗ ಒತ್ತಾಯ ಟಿಕೆಟ್ ಹಾಕ್ತಾರೆ, ಅವ್ರು ಹೋದ ಬೆನ್ನಿಗೆ ಇವರು ಬೈತಾರೆ ಟಿಕೆಟ್ ತಗೊಂಡವರು, ಇದೊಂದು ರಗಳೆ ಮಾರಾಯ ಅಂತ. ಆಟಕ್ಕಂತೂ ಬರೋದಿಲ್ಲ, ಅಪ್ಪಿ ತಪ್ಪಿ ಬಂದರು 12 ಗಂಟೆ ಮೇಲಂತೂ ಕೂರುವುದಿಲ್ಲ. ಒಂದು ಕತೆ ಸ್ಥಾಪನೆ ಆಗೋದಿಲ್ಲ. ಬೆಳೆ ತನಕ 5 ಪ್ರಸಂಗ ತನಕ ಮಾಡ್ತಾರೆ, ಆ ಕತೆಗೆ ಹೇಗೆ ಜೀವ ಇರ್ತದೆ?
ನನಗೆ ಗೊತ್ತಿಲ್ಲ, ಅದು ಸರಿ ಅಂತಾದ್ರೆ ನನ್ನ ವಿರೋಧ ಇಲ್ಲ. ಕಥೆಯ ಚೋರತ್ವ ಎಷ್ಟು, ಇದು ಬೇಕಾ, ಇದು ಬೇಡ ಅಂತಾದ್ರೆ ಕಲಾವಿದ ಅಭ್ಯಾಸ ಮಾಡಬೇಕು. ಸುಧನ್ವ ಅರ್ಜುನ ಹಂಸಧ್ವಜ ಚೆನ್ನಾದ ಪಾತ್ರ. ಇಡೀ ಸುಧನ್ವ ಅರ್ಜುನದಲ್ಲಿ ಸುಗರ್ಭೆ ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಕೂಡಿರುವಂಥ ಪಾತ್ರ. ಹಂಸಧ್ವಜ ಬೇಕಾಗುವುದಿಲ್ಲ, ಶಂಕಲಿಖಿತರಿಲ್ಲ, ಸುಗರ್ಭೆ ಇಲ್ಲ. ಸುಧನ್ವ ಪ್ರಭಾವತಿಯ ಸಂಭಾಷಣೆಯೂ ಒಂದೇ, ಕೃಷ್ಣ ಸತ್ಯಭಾಮೆಯ ಸಂಭಾಷಣೆಯೂ ಒಂದೇ, ಮನ್ಮಥ ರತಿಯ ಸಂಭಾಷಣೆಯೂ ಒಂದೇ. ಪ್ರೇಕ್ಷಕರು ಯಾಕೆ ಬರ್ತಾರೆ ನೋಡ್ಲಿಕ್ಕೆ? ಏನನ್ನು ನೋಡಬೇಕು, ಏನನ್ನು ಕೇಳಬೇಕು? ತಪ್ಪ ನನ್ನ ಅಭಿಪ್ರಾಯ ತಪ್ಪು ಅಂತಾದ್ರೆ ನೀವು ಸ್ವೀಕಾರ ಮಾಡಬೇಡಿ. ಪ್ರತಿಯೊಬ್ಬ ಕಲಾವಿದನು ಹಿಮ್ಮೇಳದವರು ಇದನ್ನು ಖಂಡಿತವಾಗಿ ನಾವು ಬಳಸ್ಕೊಂಡಿವಿ ಅಂತಾದರೆ ಮೊದಲಿನ ಶಕ್ತಿ ಸಾಮರ್ಥ್ಯ ರಂಗಕ್ಕೆ ಖಂಡಿತ ಬರ್ತದೆ ಅಂತ ನನ್ನ ಅಭಿಪ್ರಾಯ. ಹಾಗೆ ಬರಲಿ ಅಂತ ನಾನು ಆಶಿಸ್ತೇನೆ. ದೂರ್ಲಿಕ್ಕೆ ಹೇಳ್ತಾ ಇಲ್ಲ. ನಮ್ಮಲ್ಲಿ ಹೇಗಿತ್ತು ಅಂದರೆ, ಕಥೆ ಆರಂಭವಾಗುವಾಗ ಮಾರನೆಂಬ ನಿರಾಪರಾಧಿಯ ಬೇರುಗೊಲೆಯನು ಗೈದಲ್ಜಿಗೆ, ನಾರಿಗಂಗೆಯ ಶಿರದಿ ತೊಡೆಯೋಳು ತಾಳದ ಗೌರಿಯನು, ಕಾರಣದಿ ಸಹ್ಯಾದ್ರಿ ಬೀಡನು ಸೇರಿ ತಾನಲ್ಲಿದ್ದು ಸಲೈದ ಭೈರವೇಶ್ವರನಾಗಿ ಕೃಪೆಯಿಂದೀ ಜಗತ್ರಯ. ಇದನ್ನು ಹೇಳಿ ಅಭ್ರಾಕ್ತಿ ಯಾಣದ ಭೈರವೇಶ್ವರನನ್ನ ಉತ್ತರ ಕನ್ನಡ ಜಿಲ್ಲೆಯ ಯಾವತ್ತೂ ಕಲಾವಿದರು ಹಿಮ್ಮೇಳದವರು ಆ ಕಥೆಯ ಆರಂಭದಲ್ಲಿ ನೆನೆಸಿ ಉಡುಪತಿ ನಗಿತಾರೆ, ಇಡಗುಂಜಿಯ ಗಣಪತಿಯನ್ನು ಸ್ತುತಿ ಮಾಡಿ ಆಮೇಲೆ ಒಡ್ಡುವಾಗ ಆರಂಭ ಮಾಡ್ತಿದ್ರು. ದಕ್ಷಿಣ ಕನ್ನಡ ಜಿಲ್ಲೆ ಇಂದಿರಿಗೆ ತಲೆವಾಗಿ ಇದನ್ನು ಹೇಳ್ತಿದ್ರು. ನಮ್ಮಲ್ಲಿ ಯಾಕೆ ಈ ನಿಯಮವನ್ನು ಬಿಟ್ಟರು ಕೇಳಿದ್ರೆ ನನಗಂತೂ ಖಂಡಿತ ಗೊತ್ತಿಲ್ಲ. ಇವರಿಗೆ ಯಾರು ಇದನ್ನು ಹೇಳುದು ಬೇಡ ಅಂತ ಹೇಳಿದ್ರ ದೇವರಿಗೆ ಗೊತ್ತು. ನಮ್ಮದು ಅಂತೂ ಅಭಿಮಾನ ನಾವು ಕಳ್ಕೊಂಡ್ವಿ ಅಂತಾದ್ರೆ ಮತ್ತೇನು ಉಳಿತದೆ? ಇದು ಭೈರವೇಶ್ವರ ಯಾಣ, ನಮ್ಮ ಸ್ಥಳ, ನಮಗೆ ಆ ಹೆಮ್ಮೆ ಬೇಕು. ಇದು ಇಡಗುಂಜಿ ನಮ್ಮ ಕ್ಷೇತ್ರ, ನಮ್ಮ ಆರಾಧ್ಯ ದೈವ. ಕಲಾವಿದನಿಗೆ ಇದೇ ಇಲ್ಲ ಅಂತ ಆದ್ರೆ ಆ ಭಾಗವತ ಏನ್ ಮಾಡ್ಲಿಕ್ಕೆ ಸಾಧ್ಯ? ಮತ್ತೆ ಏನನ್ನು ಕಾದ್ಕೊಳ್ತಾನೆ? ಯಾಕೆ ಈ ರೀತಿಯಾಗಿ ನಾವು ಮಾರು ಹೋಗ್ತೇವೆ ಇನ್ನೊಂದಕ್ಕೆ? ಅದೇ ಅಲ್ಲಿ ಜನ ಹೇಳ್ತಾರೆ ಇವತ್ತು, ನಾನು ಯಾವುದೇ ಒಂದು ದುರುದ್ದೇಶದಿಂದ ಹೇಳ್ತಾ ಇಲ್ಲ, ಅವ್ರು ಮಾರನೆಂಬ ನಿರಾಪರಾಧಿಯ ಅವ್ರು ಬಳಸ್ತಾ ಇದ್ದಾರ?